Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಗುರುವಾರ, ನಾಳೆನೇ ವರಮಹಾಲಕ್ಷ್ಮಿ ಹಬ್ಬ ಇರೋದು. ಹಾಗಾಗಿ ಹೋಗಿ ಸ್ವಲ್ಪ ಹೂವು ಹಣ್ಣು ತೊಗೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಸಾಮಾನ್ಯವಾಗಿ ನಾನು ಪ್ರತಿ ವರ್ಷವೂ ಕೂಡ ತುಂಬ ಗ್ರ್ಯಾಂಡಾಗೆಲ್ಲ ಲಕ್ಷ್ಮಿ ಕೂರಿಸಿ ಹಬ್ಬ ಮಾಡಲ್ಲ, ಮೊದಲಿಂದನೂ ಮಾಡ್ಕೊಂಡು ಬಂದಿಲ್ಲ. ಹಾಗಾಗಿ ಈ ವರ್ಷನೇನು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಲ್ಲ. ಸಿಂಪಲ್ಲಾಗಿ ಮನೆ ಮಟ್ಟಕ್ಕೆ ಪೂಜೆ ಮಾಡಿ ಏನಾದರೂ ಸ್ವೀಟ್ ಮಾಡೋದು. ಆದರೂ ಕೂಡ ಎಲ್ಲ ಬೇಕಲ್ವಾ, ಹಣ್ಣು ಹೂವು ಎಲ್ಲನೂ. ಸರಿ ಇವತ್ತು ಹೋಗಿ ತಂದುಬಿಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಫಂಕ್ಷನ್ ಮುಗಿದ್ಮೇಲೆ ಬರೀ ಕ್ಲೀನಿಂಗ್ ಕೆಲಸ ಅದು ಇದು ಇದೇ ಆಗೋಗ್ಬಿಡ್ತು, ಸಮಯನೇ ಸಿಗಲಿಲ್ಲ. ಫಂಕ್ಷನ್ ಆಗ್ತಿದ್ದಂಗೆ ಹಬ್ಬಗಳು ಕೂಡ ಶುರುವಾಗ್ಬಿಡುತ್ತಾ, ಇನ್ನು ಹಬ್ಬದಲ್ಲಿ ಮನೆ ಕ್ಲೀನ್ ಮಾಡ್ದೇನೆ ಹಬ್ಬ ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ, ಮನ್ಸು ಬರಲ್ಲ. ಹಾಗಾಗಿ ಒಂದು 3 ದಿನ ಎಲ್ಲನೂ ಕೂಡ ಮಾಡಿಕೊಂಡು ಇವತ್ತು ಶಾಪಿಂಗಿಗೆ ಅಂತ ಹೊರಟಿರೋದು. ಇವ್ರು ಕೇಳ್ತಾವ್ರೆ, ನಾವು ಸಿಂಪಲ್ಲಾಗಿ ಹಬ್ಬ ಮಾಡಿದ್ರು ನೀನು ಇದೆಷ್ಟು ದೊಡ್ಡ ಲಿಸ್ಟ್ ಮಾಡ್ಕೊಂಡಿದ್ಯಾ, ಇನ್ನು ಗ್ರ್ಯಾಂಡಾಗಿ ಏನಾದರೂ ಮಾಡಿದರೆ ಇನ್ನೆಷ್ಟು ತೊಗೊಂಡು ಬರಬೇಕಿತ್ತು ಇವತ್ತು ಅಂತ. ಇಷ್ಟೇ ಮಾಡ್ಕೊಂಡಿರೋದು, ಇದರಲ್ಲಿ ಒಂದು ಅರ್ಧ ಪೇಪರ್ ಅಷ್ಟಷ್ಟೇ ಲೀಸ್ಟ್ ಇರೋದು, ಇವ್ರಿಗಿದೆ ದೊಡ್ಡದಂತೆ.
ಏನು ಮತ್ತೆ ಮತ್ತು ಗ್ರ್ಯಾಂಡಾಗಿ ಮಾಡಿದ್ರೆ ಇನ್ನು ಎಷ್ಟು ಉದ್ದ ಇರ್ತದೆ ಲಿಸ್ಟ್.
ಹಬ್ಬ ಅಂದ್ರೇ ಹಂಗಲ್ವಾ, ಈಗ ಸಣ್ಣ ಪುಟ್ಟದೆಲ್ಲ ನಾವು ನೆನ್ಪಿಟ್ಕೊಂಡು ಬರ್ಕೊಳ್ಬೇಕು. ಇವರು ಬರೀತಿರೋದು ಲೀಸ್ಟ್ ನೋಡ್ಬಿಟ್ಟು ಇಷ್ಟೊಂದಿದೆಯಾ ಅಂತ ಅನ್ಕೊಂತಾರೆ, ಅದ್ರಲ್ಲಿ ನೋಡಿದ್ರೆ ಏನೂ ಇರಲ್ಲ, ಒಂದಿಷ್ಟೇ ಇಷ್ಟು ಐಟಮ್ಸ್ ಇರುತ್ತೆ ಅಷ್ಟೇ.
ಹ್ಞೂ, ನೋಡೋಣ, ಅಲ್ಲಿ ಬಿಲ್ ಆದಾಗ ಗೊತ್ತಾಯ್ತದೆ. ಹ್ಞೂ
ಇನ್ನು ಮೊದಲು ಸ್ವಲ್ಪ ಗ್ರಾಸರೀಸ್ ಬೇಕಿತ್ತು, ಹಾಗೆ ಫ್ರೂಟ್ಸ್ ಬೇಕಿತ್ತು. ಹಾಗಾಗಿ ಸೂಪರ್ ಮಾರ್ಕೆಟ್ಗೆ ಹೋದ್ವಿ. ಈ ಗ್ರಾಸರೀಸ್ ತರೋದಿಲ್ಲ ಅಂದರೂ ಕೂಡ ಹಣ್ಣು ತೊಗೊಳ್ಲಿಕ್ಕೆ ನಾನು ಸೂಪರ್ ಮಾರ್ಕೆಟ್ಗೆ ಹೋಗ್ತೀನಿ, ಯಾಕಂದರೆ ಅಲ್ಲಿ ಸ್ವಲ್ಪ ಫ್ರೆಶ್ ಆಗಿರೋ ಫ್ರೂಟ್ಸ್ ಎಲ್ಲ ಸಿಗುತ್ತೆ. ಟೊಮೊಟೊ ಕಾಯಿ ಥರ, ಟೊಮೊಟೊ ಕಾಯಿ ಥರ.
ಹ್ಞೂ, ಹಂಗಾರೆ ಬೇಡ ಬಿಡು, ಟೊಮೆಟೊ ಕಾಯಿ ಏನಕ್ಕೆ.
ಅಲ್ಲಿ ಹೋದಾಗೆಲ್ಲ ಒಂದು ಹೊಸ ಹೊಸ ಫ್ರೂಟ್ಸ್ ಅಂತೂ ಕಾಣಿಸುತ್ತೆ, ಎಲ್ಲನೂ ಕೂಡ ಟೇಸ್ಟ್ ಮಾಡಿಕೊಂಡು ಇಷ್ಟ ಆದರೆ ತೊಗೊಂಡು ಬರ್ತೀನಿ, ಇಲ್ಲಾಂದರೆ ತೊಗೊಂಡು ಬರ್ಲಿಕ್ಕೆ ಹೋಗಲ್ಲ. ಇನ್ನು ಅಲ್ಲಿಂದ ಸ್ವಲ್ಪ ತರಕಾರಿ ಹಾಗೆ ಹೂವನೂ ಕೂಡ ತೊಗೊಂಡು ಬಂದ್ವಿ. ತರಕಾರಿ ಹೂವನ್ನೆಲ್ಲ ನಾನು ಆದಷ್ಟು ಹೊರಗಡೆನೇ ತೊಗೊಳ್ತೀನಿ, ಯಾಕಂದರೆ ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಹೊರಗಡೆ ಕಡಿಮೆ ಇರುತ್ತೆ. ಹಾಗಾಗಿ ಇನ್ನು ಇವಾಗ ಫ್ರೂಟ್ಸು ಮತ್ತು ಫ್ಲವರ್ಸ್ನೆಲ್ಲ ತೆಗೆದಿಟ್ಟಿದ್ದಾಯಿತು. ಹೊರಗಡೆ ಎಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದ್ವಲ್ಲ, ಹಾಗಾಗಿ ನನಗೂ ಕೂಡ ಸ್ವಲ್ಪ ಸುಸ್ತಾಗೋ ಥರ ಅನ್ನಿಸ್ತಿತ್ತು ಅಂತೇಳಿ ಇವಾಗ ಬಂದು ರೂಮ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಕೂಡ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಕುತ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಒಂದು ವಿಷಯದ ಬಗ್ಗೆ ಕೂಡ ಮಾತಾಡಬೇಕಿತ್ತು. ಏನಂದರೆ, ನಾನು ಕೆಲವೊಂದಿಷ್ಟು ವಿಡಿಯೋಸಲ್ಲಿ ನನ್ನ ಸ್ಕಿನ್ ಕೇರ್ ರುಟೀನ್ ಇರ್ಬೋದು, ಹಾಗೆ ನಾನು ಯೂಸ್ ಮಾಡೋ ಪ್ರಾಡಕ್ಟ್ಸ್ ಬಗ್ಗೆ ಇರ್ಬೋದು, ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇರ್ತೀನಿ. ಕೆಲವೊಬ್ಬರು ಕಮೆಂಟಲ್ಲಿ ಹೇಳ್ತಾ ಇರ್ತೀರಾ, ನೀವು ಇನ್ಫ್ಲೂಯೆನ್ಸರ್ಸು, ಸೊ ನಿಮ್ಗೆ ಯಾವುದೋ ಒಂದು ಪ್ರಾಡಕ್ಟು ಪ್ರಮೋಷನಿಗೆ ಬರುತ್ತೆ, ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಂಡು ಬಿಡ್ತೀರಾ, ನಮಗೆ ರೆಫರ್ ಮಾಡ್ತೀರಾ ಅಂತೇಳಿ. ನಿಜವಾಗ್ಲೂ ಆ ಥರ ಅಲ್ಲ. ನಾನು ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ ಅದು ಸರ್ಟಿಫೈಡ್ ಪ್ರಾಡಕ್ಟಾ ಇಲ್ವಾ ಅನ್ನೋದನ್ನ ಮೊದಲು ನಾನು ತಿಳ್ಕೊತೀನಿ. ಹಾಗೆ ನಾನು ಅದನ್ನು ಯೂಸ್ ಮಾಡಿ ನನಗೇನು ಕೂಡ ಪ್ರಾಬ್ಲಮ್ ಆಗಿಲ್ಲ ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ಅಂಥದ್ದು.
ಸುಮಾರಷ್ಟು ಪ್ರಾಡಕ್ಟ್ಗಳು ಒಳ್ಳೇದಿಲ್ದಿರೋದು ಕೂಡ ಬಂದಿರೋದುಂಟು ನಮಗೆ. ಅದನ್ನು ನಾನು ರಿಜೆಕ್ಟ್ ಮಾಡಿರೋದು ಕೂಡ ಉಂಟು. ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ನಾನು ಯೂಸ್ ಮಾಡಿ ಅದರಿಂದ ನನಗೇನು ಕೂಡ ಸೈಡ್ ಎಫೆಕ್ಟ್ ಆಗಿಲ್ಲ ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಇದನ್ನು ಒಂದು ಕ್ಲಿಯರ್ ಮಾಡಬೇಕಿತ್ತು, ಯಾಕಂದರೆ ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತಿದ್ರಲ್ವ, ಹಾಗಾಗಿ. ಇನ್ನು ಇವತ್ತು ನಾನು CureSkin ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ನಾವು ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಬ್ಯೂಟಿ ಮೇಲೆ ಸ್ವಲ್ಪ ನಾವು ಜಾಸ್ತಿ ಗಮನ ಕೊಡ್ತೀವಿ. ಮುಖದಲ್ಲಿ ಒಂದು ಸಣ್ಣ ಪಿಂಪಲ್ಸ್ ಇರ್ಬೋದು ಅಥವಾ ಪಿಗ್ಮೆಂಟೇಷನ್ ಇರ್ಬೋದು, ಏನೇ ಒಂದಾದರೂ ಕೂಡ ನಾವು ಸ್ವಲ್ಪ ಗಾಬರಿ ಆಗಿಬಿಡ್ತೀವಿ ಜಾಸ್ತಿ. ಅಯ್ಯೋ ಇದನ್ನು ಮೊದಲು ಕ್ಲಿಯರ್ ಮಾಡ್ಕೊಂಡು ಬಿಡಬೇಕು, ಏನು ಹಿಂಗಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ನಮಗೆ ಎಲ್ಲಾದರೂ ಒಂದು ಫಂಕ್ಷನ್ಗೆ ಹೋಗಬೇಕು ಅಂದ್ರೂ ಕೂಡ ಆ ಸಮಯದಲ್ಲಿ ಮುಜುಗರ ಆಗ್ತಿರುತ್ತೆ. ಅಯ್ಯೋ ಇದನ್ನು ಪಿಂಪಲ್ ಆಗಿಬಿಟ್ಟಿದೆಯಲ್ಲ, ಹೆಂಗೆ ಹೋಗೋದು, ಇದನ್ನು ಕವರ್ ಮಾಡಬೇಕು, ಕವರ್ ಮಾಡ್ಕೊಂಡು ಹೋಗಬೇಕು ಅಂತ ಎಲ್ಲ ಯೋಚನೆ ಮಾಡ್ತಿರ್ತೀವಲ್ವ. ಎಲ್ರಿಗೂ ಕೂಡ ಬ್ಯೂಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ರೂ ಅದ್ರ ಬಗ್ಗೆ ಕೇರ್ ಮಾಡ್ತಾ ಇರ್ತೀವಿ. ಈಗೇನೋ ಒಂದು ನಮಗೆ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಬರ್ತಾ ಇದೆ, ಅದು ಬರೋದು ನನಗೆ ಗೊತ್ತಾಗ್ತಾ ಇದೆ ಅಂತ ಅನ್ನುವಾಗ ನಾವು ಆದಷ್ಟು ಒಬ್ಬ ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ. ಸಾಮಾನ್ಯವಾಗಿ ನಾವೇನಾದರೂ ಹೊರಗಡೆ ಹೋಗಿ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು ಅಂದರೆ ಅದರದೇ ಆದ ಸಮಯ ಇರುತ್ತೆ. ಒಂದು 4-5 ಅವರ್ ಆದರೂ ಕೂಡ ನಾವು ಟೈಮ್ ಕೊಡಬೇಕು. ಈಗ ಹೊರಗಡೆ ಹೋಗಬೇಕು, ಅವ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು, ಕನ್ಸಲ್ಟೇಷನ್ ಫೀಸ್ ಅಂತ ಇರುತ್ತೆ, ಅದಾದಮೇಲೆ ಆ ಪ್ರಾಡಕ್ಟ್ಸ್ಗೆಲ್ಲ ಬೇರೆ ಚಾರ್ಜ್ ಅಂತ ಇರುತ್ತೆ. ಈ ಥರ ಸುಮಾರಷ್ಟು ಇರುತ್ತೆ, ನಿಮಗೆ ಗೊತ್ತಿರುತ್ತೆ, ನೀವು ಕೂಡ ನೋಡಿರ್ತೀರ. ಕೆಲವೊಬ್ಬರಿಗೆ ಹೋಗ್ಲಿಕ್ಕೆ ಟೈಮ್ ಇರಲ್ಲ. ಈಗ ನನ್ನನ್ನೇ ತೊಗೋಬೋದು ನೀವು. ಈಗ ನಾನು ಕನ್ಸೀವ್ ಆಗಿರೋದ್ರಿಂದ ಏನಾದರೂ ನನ್ನ ಸ್ಕಿನ್ಗೆ ಪ್ರಾಬ್ಲಮ್ ಆಯಿತು ಅಂದರೆ ಪಟ್ಟಂತ ಹೊರಗಡೆ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಲಿಕ್ಕಾಗಲ್ಲ, ಸುಮಾರು ಸಮಯ ತಗೊಳುತ್ತೆ, ನನಗೂ ಕೂಡ ಸುಸ್ತಾಗುತ್ತೆ. ಇನ್ನು ಕೆಲವೊಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲ ಮನೇಲೇ ಕೆಲವೊಬ್ರು ಕೆಲಸ ಜಾಸ್ತಿ ಇರುತ್ತೆ, ಅವ್ರಿಗೆಲ್ಲ ಹೋಗ್ಲಿಕ್ಕೆ ಸಮಯನೇ ಇರಲ್ಲ. ಈ ಥರ ಸಮಯ ಇಲ್ಲ, ಮನೇಲೇನೇ ಏನಾದರೂ ಒಂದು ಒಳ್ಳೆ ಆಪ್ಷನ್ ಇದ್ದರೆ ಒಳ್ಳೇದು ಅನ್ನೋಂಗಿದ್ರೆ ಈ CureSkin app ಅನ್ನೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ನಿಮಗೆ ಗೊತ್ತಿರ್ಬೋದು, ನಾನು ಕೂಡ ಇತ್ತೀಚೆಗೆ CureSkin ಆ್ಯಪಲ್ಲಿ ಟೆಸ್ಟ್ನ ತೊಗೊಂಡಿದ್ದು. ನಾನಿಲ್ಲಿ ಸೈಡಲ್ಲಿ ಸ್ಕ್ರೀನಲ್ಲಿ ಹಾಕ್ತಿರ್ತೀನಿ, ನೀವು ನೋಡ್ತಿರ್ಬೋದು. ಮೊದಲನೇ ಸಲ ನಾನು ಟೆಸ್ಟ್ ತೊಗೊಂಡಾಗ ನನ್ನ ಸ್ಕಿನ್ನಲ್ಲಿ ಎಷ್ಟೊಂದೆಲ್ಲ ಪ್ರಾಬ್ಲಮ್ಸ್ ಇತ್ತು ಅಂತೇಳಿ ನಮಗೆ ನೇರವಾಗಿ ನೋಡುವಾಗ ಹಂಗೆ ಅನಿಸಲ್ಲ, ನಾವು ನನ್ನ ಸ್ಕಿನ್ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಆದರೆ ಅಲ್ಲಿ ಟೆಸ್ಟ್ ತೊಗೊಂಡಾಗಲೇ ಗೊತ್ತಾಗೋದು ಎಷ್ಟು ಪ್ರಾಬ್ಲಮ್ಸ್ ಇದೆ ನನ್ನ ಸ್ಕಿನ್ನಲ್ಲಿ ಅಂತ ಹೇಳ್ಬಿಟ್ಟು. ನೀವಿಲ್ಲಿ ನೋಡ್ತಿದ್ದೀರಲ್ಲ ಎಷ್ಟೊಂದು ಆ ಪ್ರಾಬ್ಲಮ್ಸ್ನ ಅದು ತೋರಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿರೋ ಪ್ರಾಡಕ್ಟ್ನ ನಾನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿಕೊಂಡು ಸ್ವಲ್ಪ ದಿನ ಆದಮೇಲೆ ಮತ್ತೆ ನಾನು ಟೆಸ್ಟ್ನ ತೊಗೊಂಡೆ. ಅದನ್ನು ಕೂಡ ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ನೀವು ನೋಡಿ. ಇವಾಗ ನೀವು ನೋಡ್ತಿರ್ಬೋದು ಎಷ್ಟು ಕಡಿಮೆ ಆಗಿದೆ ನನ್ನ ಸ್ಕಿನ್ ಪ್ರಾಬ್ಲಮ್ಸು ಅಂತೇಳಿ. ಎರಡಕ್ಕೂ ಬೇಕಿದ್ರೆ ಕಂಪೇರ್ ಮಾಡಿ ನೋಡಿ, ಮೊದಲೆಷ್ಟಿತ್ತು ಇವಾಗ ಎಷ್ಟು ಕಡಿಮೆ ಆಗಿದೆ ಅಂತ. ನಾನು ನಿಮಗೆ ಇವತ್ತು ನೇರವಾಗೇನೇ ತೋರಿಸ್ತಾ ಇದ್ದೀನಿ, ರಿಸಲ್ಟು ನಿಮಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲೇನಂದರೆ ಸರ್ಟಿಫೈಡ್ ಡಾಕ್ಟರ್ಸ್ ಇರ್ತಾರೆ, ನಾವು ಅವ್ರ ಜೊತೆ ನೇರವಾಗಿ ಮಾತಾಡ್ಬೋದು. ಯಾವುದೇ ಒಂದು ಅಪಾಯಿಂಟ್ಮೆಂಟ್ ತೊಗೊಳ್ಬೇಕು ಅಂತ ಇಲ್ಲ, ಅಥವಾ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು ಅಂತ ಏನಿಲ್ಲ. ಆರಾಮಾಗಿ ಮನೇಲೇ ಕುತ್ಕೊಂಡು ಮೆಸೇಜ್ ಮುಖಾಂತರನೋ ಅಥವಾ ಕಾಲ್ ಮುಖಾಂತರನೋ ನೇರವಾಗಿ ನಾವು ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಸ್ಕಿನ್ನಲ್ಲಿ ಏನಾಗ್ತಿದೆ ಅಂತ ನಾವು ಅವ್ರ ಜೊತೆ ಶೇರ್ ಮಾಡ್ಕೊಳ್ಬೋದು. ನಮಗೆ ಗೊತ್ತಾಗ್ತಿಲ್ಲ ಅಂತ ಅಂದರೆ ಅಲ್ಲಿ ಸ್ಕಿನ್ ಟೆಸ್ಟ್ ತೊಗೊತೀವಲ್ವ, ಅವಾಗ ಡಾಕ್ಟರ್ಸ್ಗೆ ಗೊತ್ತಾಗ್ಬಿಡುತ್ತೆ ನನ್ನ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ ಇಲ್ಲ ಅಂತ ಹೇಳ್ಬಿಟ್ಟು. ಅವ್ರು ನೋಡಿಕೊಂಡು ನಮ್ಮ ಸ್ಕಿನ್ಗೆ ಏನು ಸೂಟ್ ಆಗುತ್ತೆ ಆ ಪ್ರಾಡಕ್ಟ್ಸ್ನ ನಮಗೆ ಕಳಿಸ್ಕೊಡ್ತಾರೆ. ಹಾಗೆ ಇನ್ನೊಂದೇನೆಂದರೆ, ನಾವು ಇದನ್ನು ಟೆಸ್ಟ್ ತೊಗೊಂಡಿದ್ದ ತಕ್ಷಣವೇ ಅವ್ರು ಹೇಳೋ ಪ್ರಾಡಕ್ಟ್ಸ್ನ ತೊಗೊಬೇಕು ಅಂತ ಕೂಡ ಏನಿಲ್ಲ. ನಾವು ಅಟ್ಲೀಸ್ಟ್ ನಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಇಲ್ಲ ಅಂತ ತಿಳ್ಕೊಳ್ಳಿಕ್ಕಾದರೂ ಕೂಡ ಒಂದ್ಸಲ ನಾವು ಈ ಟೆಸ್ಟ್ನ ತೊಗೊಳ್ಬೋದು. ಇನ್ನು ಈ ಕಿಟ್ ಬಂದು ಈ ಥರ ಇರುತ್ತೆ. ಇದರಲ್ಲಿ ಒಂದು 5 ಪ್ರಾಡಕ್ಟ್ಸ್ನ ಕೊಟ್ಟಿರ್ತಾರೆ. ಈ 5 ಪ್ರಾಡಕ್ಟ್ಸ್ಗೆ ಏನಂದರೆ 2100 ರುಪೀಸ್ ಆಗುತ್ತೆ ಅಷ್ಟೇ. ಇದರಲ್ಲಿ ಡಾಕ್ಟರ್ ಕನ್ಸಲ್ಟೇಷನ್ ಇರ್ಬೋದು, ಹಾಗೆ ಡೆಲಿವರಿ ಚಾರ್ಜಸ್ ಇರ್ಬೋದು, ಎಲ್ಲ ಕೂಡ ಇನ್ಕ್ಲೂಡ್ ಆಗುತ್ತೆ. ಬರೀ ಕಿಟ್ಟಿಗೆ ಮಾತ್ರ ಅಷ್ಟಲ್ಲ. ಹಾಗಾಗಿ ನನಗೆ ಸ್ವಲ್ಪ ಅಫೋರ್ಡಬಲ್ ಅಂತ ಅನಿಸುತ್ತೆ. ಅದಲ್ಲದೆ ಇನ್ನೊಂದು ವಿಷಯ ಏನು ಅಂದರೆ, ಡಾಕ್ಟರ್ ನಮಗೆ ಡಯಟ್ ಚಾರ್ಟು ಕೂಡ ಕೊಡ್ತಾರೆ. ನಮ್ಮ ಸ್ಕಿನ್ನ ಟೆಸ್ಟ್ ಮಾಡಿ ನಮ್ದು ಏನು ಆಗಿದೆ ಸ್ಕಿನ್ನು ಅದನ್ನು ನೋಡಿಕೊಂಡು ನಾವು ಯಾವ ಥರ ಡಯಟ್ನ ಫಾಲೋ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತಾರೆ. ಇಷ್ಟೆಲ್ಲ ಒಂದು ಆ್ಯಪ್ ಮೂಲಕ ನಮಗೆ ಸಿಗುತ್ತೆ ಅಂದಾಗ ನಾವು ಆರಾಮಾಗಿ ಯೂಸ್ ಮಾಡ್ಬೋದು ಅಲ್ವಾ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಇನ್ನು ಯಾವುದೇ ಒಂದು ಪ್ರಾಡಕ್ಟ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂದಮೇಲೆ ಸ್ವಲ್ಪ ದಿನ ನಾವು ಅದಕ್ಕೆ ಟೈಮ್ ಕೊಡಬೇಕು. ನಾವು ಯೂಸ್ ಮಾಡಿದ ತಕ್ಷಣ ಒಂದು ಒಳ್ಳೆ ರಿಸಲ್ಟ್ ಬರಬೇಕು ಅಂತೇಳಿ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಅಟ್ಲೀಸ್ಟ್ ಒಂದು 20 ದಿನನಾದರೂ ಸರಿ ಬಿಡದೇ ನಾವು ಅದನ್ನು ಹಚ್ತಾ ಬಂದರೆ ನಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದನ್ನು ಅಷ್ಟೇ, ನೀವು ಕಂಟಿನ್ಯೂಸ್ ಆಗಿ ಬಿಡದೇ ಒಂದು 20 ಡೇಸ್ ಇದನ್ನು ಫಾಲೋ ಅಪ್ ಮಾಡಿದ್ರೆ ನಿಮಗೂ ಕೂಡ ಖಂಡಿತ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಕೂಡ ನಿಮ್ಮ ಸ್ಕಿನ್ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕು ಅನ್ನೋಂಗಿದ್ರೆ CureSkin ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಿಮ್ಮ ಸ್ಕಿನ್ ಬಗ್ಗೆ ನೀವು ತಿಳ್ಕೊಳ್ಬೋದು. ಹಾಗೆ ನಾನು Coupon code ಕೂಡ ಕೊಟ್ಟಿರ್ತೀನಿ. Coupon code ಯೂಸ್ ಮಾಡಿಕೊಂಡ್ರೆ ನಿಮ್ಗೊಂದಿಷ್ಟು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಕ್ಯೂರ್ ಸ್ಕಿನ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ ಆಯಿತಾ.
ಇನ್ನು ಸಂಜೆ ಬರುವಾಗ ಒಂದೆರಡು ಗಿಡ ಕೂಡ ತೊಗೊಂಡು ಬಂದಿದ್ದೆ. ಏನಂದರೆ ದೇವ್ರ ಮನೇಲಿ ಈಗಾಗಲೇ ಗಿಡ ಇಟ್ಟಿದ್ನಲ್ವ, ಅದು ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ಯಾವಾಗಲೂ ಕೂಡ ಒಣಗೋಗ್ಬಿಡೋದು. ಒಂದು 3 ಸಲ ಚೇಂಜ್ ಮಾಡಿ ನೋಡಿದೆ, ಅಂದರೆ ಅದೇ ಥರದ ಗಿಡನ 3 ಸಲ ತಂದು ಹಾಕಿ ನೋಡಿದೆ. ಬಟ್ ಅದೊಂದು 20ರಿಂದ 25 ದಿನದವರೆಗೂ ಮಾತ್ರ ಚೆನ್ನಾಗಿರೋದು, ಅಂದರೆ ಒಂದು ತಿಂಗಳು ಮಾತ್ರ ಚೆನ್ನಾಗಿರೋದು. ಅದಾದಮೇಲೆ ಎಲೆ ಎಲ್ಲ ಉದುರಲಿಕ್ಕೆ ಶುರುವಾಗ್ಬಿಡೋದು. ಅದು ಬಿಸಿಲು ನೀಟಾಗಿ ದೇವ್ರ ಮನೆಗೆ ಬೀಳ್ತಿಲ್ಲ ಅನ್ನೋ ಕಾರಣಕ್ಕೋ ಅಥವಾ ಪಾಟ್ ಚಿಕ್ಕದಾಯಿತು ಅನ್ನೋ ಕಾರಣಕ್ಕೋ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಒಟ್ಟಿನಲ್ಲಿ ಅದು ಬೇಗನೆ ಬಾಡೋಗ್ಬಿಡೋದು. ಅದಕ್ಕೆ ಈ ಸಲ ಏನು ಅಂದ್ಕೊಂಡೆ ಅಂದರೆ, ಆ ಗಿಡನೇ ಬೇಡ, ಆ ಗಿಡ ಅಲ್ಲಿಗೆ ಸರಿ ಹೋಗ್ತಿಲ್ವೇನೋ, ಬೇರೆ ಗಿಡ ಹಾಕಿ ನೋಡೋಣ ಅಂತ ಹೇಳ್ಬಿಟ್ಟು ವಾಸ್ತು ಗಿಡನ ತೊಗೊಂಡು ಬಂದೆ. ನೋಡಬೇಕು ಇದು ಎಷ್ಟು ದಿನ ಇರುತ್ತೆ ಅಂತ. ಅಕಸ್ಮಾತ್ ಇದು ಏನಾದರೂ ಅಲ್ಲಿ ಬಾಡೋಗೋ ಥರ ಆದರೆ ದೇವ್ರ ಮನೇಲಿ ಗಿಡ ಇಡಲಿಕ್ಕೆ ಹೋಗೋದಿಲ್ಲ, ಬೇರೆ ಏನಾದರೂ ಇಟ್ಬಿಟ್ಟು ಗಿಡ ಎಲ್ಲ ಈಚೆ ಕಡೆ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ಹೆಂಗೆ ಅಂದರೆ ಯಾವ ಗಿಡ ಕೂಡ ಅಷ್ಟಾಗಿ ಒಣಗ್ತಾ ಇರಲಿಲ್ಲ. ನಾನು ತುಂಬ ನೀಟಾಗಿ ಮೇಂಟೈನ್ ಮಾಡ್ತಿದ್ದ ಕಾರಣಕ್ಕೋ ಅಥವಾ ಯಾವಾಗಲೂ ಡೋರ್ ಓಪನ್ ಮಾಡ್ತಿದ್ದಿದ್ದ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಆದರೆ ಇತ್ತೀಚೆಗೆ ಒಣಗಲಿಕ್ಕೆ ಶುರುವಾಗ್ಬಿಟ್ಟಿದೆ. ನನಗೂ ಕೂಡ ಗಿಡಗಳ ಮೇಲೆ ಗಮನ ಕೊಡಲಿಕ್ಕೆ ಟೈಮ್ ಸಾಲ್ತಾ ಇಲ್ಲ, ಅದು ಒಂದು ಕಾರಣ ಇರ್ಬೋದು. ಅದಕ್ಕೆ ಆದಷ್ಟು ಎಲ್ಲ ಪ್ಲ್ಯಾಂಟ್ನು ಕೂಡ ಈಚೆ ಕಡೆನೇ ಇಡಲಿಕ್ಕೆ ಟ್ರೈ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡಬೇಕು, ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಹೊರಗಡೆನೇ ಇಟ್ಬಿಡೋಣ ಅಂತ ಅಂದ್ಕೊಂಡೆ. ಈಗ ಇಂಡೋರಲ್ಲಿ ಇಟ್ಟರೆ ಏನು ಗೊತ್ತಾ, ಆದಷ್ಟು ನಾವು ಅದನ್ನು ಕೇರ್ ಮಾಡ್ತಾ ಇರಬೇಕು, ನೋಡ್ಕೊತಿರ್ಬೇಕು, ವಾರಕ್ಕೊಂದ್ಸಲ ಈಚೆ ಕಡೆ ಇಡ್ತಿರ್ಬೇಕು. ಇದನ್ನೆಲ್ಲ ಮೇಂಟೈನ್ ಮಾಡಿದ್ರೆ ಮಾತ್ರ ಅದು ಉಳಿಯೋದು, ಇಲ್ಲಾಂದರೆ ಉಳಿಯಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ ಎಲ್ಲನೂ ಎತ್ಕೊಂಡೋಗಿ ಹೊರಗಡೆ ಇರೋದು. ಹಾಗಾಗಿ ಒಂದೇ ಸಲ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದೆರಡು ಸ್ವಲ್ಪ ದಿನ ನೋಡಿಬಿಟ್ಟು ಮತ್ತೆ ಗಿಡ ಏನಾದರೂ ಬಾಡಿರೋ ಥರ ಆದರೆ ಎಲ್ಲನೂ ಕೂಡ ಈಚೆನೇ ಇಟ್ಬಿಡ್ತೀನಿ. ಇನ್ನು ದೇವ್ರ ಸಾಮಗ್ರಿನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಮನೆಯೂ ಕೂಡ ಸ್ವಚ್ಛ ಮಾಡ್ಕೊಂಡು ಮುಗಿಸ್ಬಿಟ್ಟು ಸೀರೆದು ಬ್ಲೌಸ್ ಬರುತ್ತೆ ನೋಡಿ, ಅದರಲ್ಲೇನೇ ಒಂದು ಸ್ವಲ್ಪ ಸೀರೆ ಥರ ನೀಟಾಗಿ ನೆರಿಗೆ ಮಾಡಿ ಐರನ್ ಮಾಡಿ ಇಡ್ತಾಯಿದ್ದೀನಿ. ಸಾಮಾನ್ಯವಾಗಿ ನಾನು ಕಳಸ ಎಲ್ಲ ಕೂರಿಸಿ ಪೂಜೆ ಮಾಡಲ್ಲ ಅಲ್ವಾ, ಅಂದರೆ ಈ ದೊಡ್ಡ ಕಳಸ ಕೂರಿಸಿ ಸೀರೆ ಎಲ್ಲ ಉಡಿಸಿ ಮಾಡ್ತಾರಲ್ಲ, ಆ ಥರ ಮಾಡಲ್ಲ ಅಲ್ವಾ. ಹಾಗಾಗಿ ನಾನು ಈ ಥರ ಬ್ಲೌಸ್ ಪೀಸ್ನ ತಗೊಂಡು ನೀಟಾಗಿ ಈ ಥರ ನೆರಿಗೆ ಮಾಡ್ಕೊಂಡ್ಬಿಡ್ತೀನಿ. ನೆರಿಗೆ ಮಾಡಿಬಿಟ್ಟು ಐರನ್ ಮಾಡಿಬಿಟ್ರೆ ನೀಟಾಗಿ ಕುತ್ಕೊಳುತ್ತೆ ಅದು. ಸೇಮು ನಾವು ಲೆಹಂಗಾ ಏನಾದರೂ ಹಾಕ್ಕೊಂಡಾಗ ಬರುತ್ತಲ್ವ, ಅದೇ ಥರ ಕಾಣಿಸುತ್ತೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಏನಾದರೂ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀನಿ ಅಂದರೆ ಈ ಥರ ಮಾಡ್ಕೊತೀನಿ. ನೋಡಿ ಎಷ್ಟು ನೀಟಾಗಿ ನೆರಿಗೆ ಕೂತಿದೆ ಅಂತೇಳಿ. ಮೇಲ್ಗಡೆ ಒಂದು ಕ್ಲಿಪ್ ಹಾಕ್ಬಿಟ್ರೆ ಸ್ವಲ್ಪ ಹೊತ್ತು ಹಂಗೆ ಇರುತ್ತೆ. ಅದಾದಮೇಲೆ ಕಳಸಕ್ಕೆ ನಾವು ನೀಟಾಗಿ ಅದನ್ನು ಉಡ್ಸಿ ಇಡ್ಬೋದು. ಇನ್ನು ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಸಾಮಗ್ರಿಗಳನ್ನೆಲ್ಲ ತೊಳೆದಿದ್ನಲ್ವ, ಹಾಗಾಗಿ ಕಳಸನೂ ಕೂಡ ರೆಡಿ ಮಾಡಿ ಈಗಲೇ ಇಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಕಷ್ಟ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಆಗಲೇ ನೋಡಿ ನಾನು ನೀಟಾಗಿ ಐರನ್ ಮಾಡಿ ಇಟ್ಕೊಂಡಿದ್ನಲ್ವ, ಅದೇ ಬ್ಲೌಸ್ ಪೀಸ್ನ ಇವಾಗ ಕಳಸಕ್ಕೆ ಈ ಥರ ಕಟ್ಕೊತಾ ಇದ್ದೀನಿ. ಒಂದು ಅರಶಿನದ ದಾರನ ತೊಗೊಂಡ್ಬಿಟ್ಟು ನೀಟಾಗಿ ಕಳಸದ್ದು ಕುತ್ತಿಗೆ ಥರ ಬರುತ್ತಲ್ವ, ಅಲ್ಲಿಗೆ ಇದನ್ನು ಕಟ್ಬಿಟ್ಟು ಅದಾದಮೇಲೆ ಮುಖವಾಡ ಹಾಕ್ಬಿಟ್ರೆ ನೀಟಾಗಿ ಕಾಣಿಸುತ್ತೆ. ನಾವು ದಾರದಲ್ಲಿ ಕಟ್ಟಿದ್ದೀವಿ ಅಂತಲೂ ಕೂಡ ಗೊತ್ತಾಗೋದಿಲ್ಲ, ಹಾಗೆ ಇದು ಬ್ಲೌಸ್ ಪೀಸ್ ಅನ್ನೋದು ಕೂಡ ಗೊತ್ತಾಗಲ್ಲ. ಅಷ್ಟು ನೀಟಾಗಿ ಸೀರೆ ಥರನೇ ಕಾಣಿಸುತ್ತೆ. ಈಗ ನೀವು ನೋಡ್ತಿರ್ಬೋದು ಹೆಂಗೆ ಕಾಣ್ತಾ ಇದೆ ಅಂತೇಳಿ. ಅದಾದಮೇಲೆ ಇದ್ರ ಮೇಲೆ ಬೇಕಿದ್ದರೆ ನಮಗೆ ಒಡವೆಗಳು ಮತ್ತು ಗೆಜ್ಜೆ ವಸ್ತ್ರ ಅದನ್ನೆಲ್ಲ ಕೂಡ ಹಾಕೊಳ್ಬೋದು. ನಾನು ಪ್ರತಿ ವರ್ಷ ಶಾಪಲ್ಲಿ ಲಕ್ಷ್ಮಿನ ಕೂರಿಸ್ತೀನಲ್ವ, ಅಲ್ಲಿ ಬಳಸುವಂಥ ಜ್ಯುವೆಲ್ರೀಸ್ನೇನೆ ಇಲ್ಲೂ ಕೂಡ ಇವತ್ತು ಹಾಕ್ತೆ. ದೇವ್ರಿಗೆ ಅಂತಲೇ ಸಪ್ರೇಟಾಗಿ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ನಾನು ಬಳಸ್ಲಿಕ್ಕೆ ಹೋಗಲ್ಲ. ಬರೀ ಈ ಥರ ಏನಾದರೂ ಪೂಜೆ ಇದ್ದಾಗ ಆ ಸಮಯದಲ್ಲಿ ದೇವ್ರಿಗೆ ಅಲಂಕಾರ ಮಾಡಲಿಕ್ಕೆ ಬಳಸ್ಕೊತೀನಿ ಅಷ್ಟೇ. ಇನ್ನು ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಬೆಳಗ್ಗೆ ಎದ್ದು ಹೂವು ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ ಆಗೋಗ್ಬಿಡುತ್ತೆ. ಆದಷ್ಟು ಈ ಥರ ರಾತ್ರಿ ಹೊತ್ತು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ನಮಗೆ ಕಷ್ಟ ಅಂತ ಅನಿಸಲ್ಲ. ಅದು ಈ ಸಮಯದಲ್ಲಿ ಸುಮಾರು ಸಲ ಕುತ್ಕೊಳ್ಬೇಕು, ಎದ್ದೇಳಬೇಕು, ಅದೆಲ್ಲ ಒಂದು ಸ್ವಲ್ಪ ಒಂದೇ ಸಲ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ರೆ ತುಂಬ ಸ್ಟ್ರೇನ್ ಆದಂಗೆ ಆಗಿಬಿಡುತ್ತೆ. ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡಿಕೊಂಡ್ರೆ ನಮಗೂ ಕೂಡ ಕಷ್ಟ ಅಂತ ಅನಿಸಲ್ಲ. ಇನ್ನು ರಾತ್ರಿ ದೇವ್ರ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ನಾನು ಕೂಡ ಊಟ ಮಾಡಿ ಎಲ್ಲನೂ ಕೂಡ ಆದಷ್ಟು ರೆಡಿ ಮಾಡಿಬಿಟ್ಟು ಮಲ್ಕೊಂಡಿದ್ದು. ಇನ್ನು ಬೆಳಗ್ಗೆ ಇವಾಗ ಎದ್ದು ಪೂಜೆಗೆ ಅಣಿ ಮಾಡ್ಕೊಳ್ಬೇಕು ಅಷ್ಟೇ. ಬೆಳಗ್ಗೆ ಎದ್ದೇಳೋದು ಹತ್ತತ್ರ ಒಂದು 6 ಗಂಟೆ ಆಗಿತ್ತು. ರಾತ್ರಿ ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಆಯ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಇವಾಗ ಒಂದು 6 ಗಂಟೆಗೆ ಎದ್ದು
ಸ್ವಲ್ಪ ನಾನು ಎದ್ದ ತಕ್ಷಣ ಬಿಸಿನೀರು ಕುಡಿತೀನಿ. ಬಿಸಿನೀರು ಕುಡಿದ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಹಾಗೆಯೇ ಸ್ವಲ್ಪ ಹಶ್ವಾಗ್ತಿರುತ್ತೆ ನನಗೆ ಬೆಳಗ್ಗೆ ಪ್ರತಿದಿನವೂ ಅಷ್ಟೇ. ಇತ್ತೀಚೆಗೆ ಅಟ್ಲೀಸ್ಟ್ ಏನಾದರೂ ಒಂದು ಕುಡಿದು ತಿನ್ನಬೇಕು. ಈಗ ಬಿಸಿನೀರಾದರೂ ಸರಿ, ಇಲ್ಲ ಜ್ಯೂಸ್ ಆದರೂ ಸರಿ, ಇಲ್ಲಾಂದರೆ ಬಾದಾಮ್ ಆದರೂ ಸರಿ, ಏನಾದರೂ ಒಂದು ಸ್ವಲ್ಪ ತಿನ್ಕೊಂಡ್ರೆ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ವಿಪರೀತ ಹಶ್ವಾಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಕುಡಿದ್ಬಿಟ್ಟು ಅದಾದಮೇಲೆ ಇವಾಗ ರಂಗೋಲಿ ಹಾಕ್ತಾಯಿದ್ದೀನಿ. ಮೊದಲು ಬಣ್ಣ ಏನೂ ಹಾಕೋದು ಬೇಡ, ಹಂಗೆ ಹಾಕೋಣ ಅಂದ್ಕೊಂಡೆ. ಅದಾದಮೇಲೆ ಯಾಕೋ ಮನಸ್ಸು ತಡಿಲಿಲ್ಲ, ಬಣ್ಣ ಹಾಕೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಪುಟ್ಟ ರಂಗೋಲಿ ಬಿಡಿಸ್ಬಿಟ್ಟು ಬಣ್ಣ ಹಾಕ್ತಾ ಕೂತಿದ್ದ. ಅಷ್ಟರಲ್ಲಿ ಅಪ್ಪು ಕೂಡ ಎದ್ದು ಬಂದರು. ನಾನು ಹಂಗೆ ಕುತ್ಕೊಂಡು ಹಿಂಗೆ ಕುತ್ಕೊಂಡು ಬಣ್ಣ ಹಾಕ್ತಿರೋದನ್ನ ನೋಡಲಿಕ್ಕಾಗದೆ ಅವರು ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ನಾನು ರಂಗೋಲಿಗೆ ಬಣ್ಣ ಹಾಕ್ತಾ ಇದ್ನ, ನಾನು ಹಾಕ್ತಿರೋದು ಈ ಥರ ಬಂತು ಆಯಿತಾ, ಇಲ್ಲಿ ನೋಡಿ. ಅದಕ್ಕೆ ಇವರು ಅದನ್ನು ನೋಡಿ <laughs> ಏನೋ ಸ್ಪೂನ್ ತಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ.
ಇದಾ? ಅದು ನೀನು ಜಾಸ್ತಿ ಕೆಲಸ ಮಾಡ್ತೀಯ ಮನೇಲಿ, ತಲೆ ಓಡಲ್ಲ ನಿಂಗೆ.
ಹಾಂ
ನಾವು ಕಡಿಮೆ ಕೆಲಸ ಮಾಡ್ತೀವ, ಹಿಂಗೆ ಓಡ್ತದೆ ತಲೆ ನಮಗೆ.
ಹಾಂ, ಚೆನ್ನಾಗಿ ಪಟ ಪಟ ಅಂತ.
ಹ್ಞೂ.
ಆದರೂ ಏನು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ಅದು ಪೂರ್ತಿ ಕಂಪ್ಲೀಟ್ ಆದಮೇಲೆ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವ್ರು ಹಾಕೋದು ನೋಡಿ ನಂಗೊಂದು ಸ್ಪೂನ್ ತಂದು ಕೊಡಪ್ಪು, ನಾನು ಹಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ತರಿಸ್ಕೊಂಡಿದ್ದೀನಿ.
ಅಟ್ರಾಕ್ಷನ್.
ಚೆನ್ನಾಗಿ ಬರ್ತಿದೆ ಅಲ್ವಾ ಅಪ್ಪ?
ಹ್ಞೂ.
ಆವಾಗಿಂದ ಕೂತಿದ್ನಲ್ಲ, ಇನ್ನು ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಬೆನ್ನೋವು ಬರುತ್ತೆ ಅಂತ ಇವರೇನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಿರೋದು.
ಈಸಿ ಹಿಂಗೆ ಬಗ್ಗ ಹಾಕ್ಬೇಕಾ ನೀನು?
ಹಾಂ,
ಸುಮ್ಮನೆ ಇಲ್ಲಿ.
ಎಲ್ಲ ಓಕೆ. ಸೈಡಲ್ಲೆಲ್ಲ ಬಣ್ಣ ಬೀಳ್ತದೆ, ಹಂಗೆಲ್ಲ ಬೀಳಬಾರ್ದು.
ಎಲ್ಲಿ?
ಅಲ್ಲಿ ಆ ಕಡೆ
ಇದು.
ಇವರೆದ್ದು ಇವಾಗ ಬಂದಿದ್ದಾರೆ. ಇಲ್ಲ, ಆಗಲೇ ಇದ್ದರು, ಈಗ ಬಂದರು.
ಹ್ಞೂ. ಓ, ಏನು ಗೊತ್ತಾ, ನೀನು ಎದ್ಬಿಟ್ರೆ ನಾನು ಮಲಗಿರೋದು ನಿನ್ನ ಮನಸ್ಸಲ್ಲಿ ಸಹಿಸೋಕ್ಕಾಗಲ್ಲ.
ಹ್ಞೂ, ಹಾಂ ಹಾಂ, ಸಹಿಸೋಕ್ಕಾಗಲ್ಲ. ನಾನು ಜಾಸ್ತಿ ಕೆಲಸ ಮಾಡ್ತಿರ್ತೀನಲ್ವ, ಅವಾಗ ಇವ್ರು ಆರಾಮಾಗಿ ಮಲ್ಕೊಂಡಿದ್ರೆ ನನಗೆ ಇವ್ರನ್ನ ಎಬ್ಬಿಸ್ಬೇಕು ಎಬ್ಬಿಸ್ಬೇಕು ಅನಿಸ್ತಿರುತ್ತೆ ಒಂದೊಂದು ಸಲ.
ಹ್ಞೂ.
ನಾರ್ಮಲ್ ದಿನದಲ್ಲೆಲ್ಲ ಏನು ಎಬ್ಸ್ಲಿಕ್ಕೆ ಹೋಗಲ್ಲ, ಈ ಥರ ಹಬ್ಬದ ದಿನ, ಕೆಲಸ ಇದ್ದಿದ್ದ ದಿನ.
ಅಂದರೆ ಎನರ್ಜಿ ಇಲ್ಲ, ಹೊಟ್ಟೆ ಹಸಿತೈತೆ ಅಂದಾಗ ಎಬ್ರಿಸ್ತೀಯ.
ಹಾಂ, ಇವತ್ತು ಹಶುವು ಕೂಡ ಆಗ್ತಾಯಿದೆ. ಇನ್ನು 6 ಗಂಟೆಗೆ ಹಶುವು ಆಗ್ತಿದೆ ಇವತ್ತು. ಇನ್ನು ಈ ರಂಗೋಲಿ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತೇಳಿ. ನಂಗೆ ರಂಗೋಲಿಗಿಂತ ಬಣ್ಣ ಎಲ್ಲನೂ ನೀಟಾಗಿ ಅಷ್ಟು ಚೆನ್ನಾಗಿ ತುಂಬಿದ್ರಲ್ಲ, ಅದು ತುಂಬಾ ಇಷ್ಟ ಆಗಿಬಿಡ್ತು. ನಿಜ ಹೇಳಬೇಕು ಅಂದರೆ ನಾನು ನಾಳೆ ಬೆಳಗ್ಗೆನೂ ಕೂಡ ಈ ರಂಗೋಲಿನ ತೆಗಿಲಿಕ್ಕೆ ಹೋಗಿರಲಿಲ್ಲ. ಪೂರ್ತಿಯಾಗಿ ಹಾಳಾಗಲಿ ಆಮೇಲೆ ತೆಗಿಯೋಣ ಅಂತೇಳಿ ಹಂಗೆ ಬಿಟ್ಟಿದ್ದೆ. ಅಷ್ಟು ನನಗಿಷ್ಟ ಆಯಿತು. ಇನ್ನಿವಾಗ ಹೂವನ್ನೆಲ್ಲ ಇಟ್ಟು ದೇವ್ರ ಮನೆಯೂ ಕೂಡ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಲಾಸ್ಟ್ ಟೈಮ್ ಸೀಮಂತದ ವ್ಲಾಗ್ಸ್ನೆಲ್ಲ ಅಪ್ಲೋಡ್ ಮಾಡಿದ್ನಲ್ಲ, ಆ ವ್ಲಾಗ್ಸಲ್ಲಿ ಕೆಲವೊಬ್ಬರು ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಸೀಮಂತಕ್ಕೆ ಎಷ್ಟಾಯಿತು ಶಿಲ್ಪ ಖರ್ಚು, ಹೇಳಿ, ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಅಂದರೆ ನಾವೇನಾದರೂ ಫಂಕ್ಷನ್ ಮಾಡಬೇಕು ಅಂದ್ಕೊಂಡಿದ್ರೆ ಒಂದಿಷ್ಟು ಆಗ್ಬೋದು ಅಂತೇಳಿ ನಮಗೂ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ರಿ. ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಏನಂದರೆ ಈಗ ಫ್ಲವರ್ ಡೆಕೋರೇಷನ್ಗೆ ಇಷ್ಟ ಆಯಿತು, ಊಟಕ್ಕೆ ಇಷ್ಟ ಆಯಿತು, ಮತ್ತು ಮತ್ತೊಂದಕ್ಕೆ ಇಷ್ಟ ಆಯಿತು ಅಂತ ಹೇಳೋದ್ಕಿಂತ ಟೋಟಲಾಗಿ ಎಷ್ಟಾಯಿತು ಅಂತ ಹೇಳ್ಬಿಟ್ಟು ಹೇಳ್ಬಿಡ್ತೀನಿ. ಯಾಕಂದರೆ ಇವಾಗ ಕೆಲವೊಬ್ಬರಿಗೆ ಡೆಕೋರೇಷನ್ ಸಿಂಪಲ್ಲಾಗಿ ಇಷ್ಟ ಆಗಿರುತ್ತೆ, ಕೆಲವೊಬ್ಬರಿಗೆ ಗ್ರ್ಯಾಂಡಾಗಿ ಮಾಡಿಸ್ಬೇಕು ಅಂತ ಆಸೆ ಇರುತ್ತೆ. ಸಿಂಪಲ್ಲಾಗಿ ಹೋದರೆ ಕಡಿಮೆ ಆಗುತ್ತೆ, ಗ್ರ್ಯಾಂಡಾಗಿ ಹೋದರೆ ಜಾಸ್ತಿ ಆಗುತ್ತೆ. ಇನ್ನು ಊಟನೂ ಅಷ್ಟೇ, ಒಂದು ಮೀಲ್ಗೆ 350 ರುಪೀಸ್ ಇರುತ್ತೆ, 400 ಇರುತ್ತೆ, 500 ಇರುತ್ತೆ. ನಮಗೆ ಯಾವುದು ಓಕೆ ಅನಿಸುತ್ತೋ ನಾವು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಮಾಡ್ಕೊತೀವಲ್ವ. ಹಾಗಾಗಿ ನಾವು ಪ್ರತಿಯೊಂದಕ್ಕೂ ಇಷ್ಟ ಆಯಿತು ಅಂತ ಹೇಳೋದ್ಕಿಂತ ಪೂರ್ತಿಯಾಗಿ ಎಷ್ಟಾಯಿತು ಅಂತ ಹೇಳ್ಬಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ನಮ್ಮದು ಹಾಲು ಹಾಗೆ ನನ್ನ ಸ್ಯಾರಿ ಮತ್ತು ಡೆಕೋರೇಷನ್ನು, ಊಟ ಇದನ್ನೆಲ್ಲ ಸೇರಿ ಟೋಟಲಾಗಿ ಒಂದು 2,20,000 ಆಗಿದೆ ನಮ್ಮ ಪ್ರಕಾರ. ಇನ್ನು ಸಣ್ಣ ಪುಟ್ಟ ಖರ್ಚು ಇದ್ದೇ ಇರುತ್ತೆ ಬಿಡಿ, ಅದು ಇದು ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡಿಲ್ಲ. ದೊಡ್ಡ ದೊಡ್ಡ ಅಮೌಂಟ್ ಇರುತ್ತೆ ಅಲ್ವಾ, ಅದನ್ನು ಮಾತ್ರ ಲೆಕ್ಕ ಹಾಕ್ಕೊಂಡು ಹೇಳ್ತಾ ಇರೋದು. ಇನ್ನು ಸ್ವಲ್ಪ ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಇದಕ್ಕಿಂತ ಕಡಿಮೆ ಖರ್ಚಲ್ಲಿ ಕೂಡ ಮಾಡ್ಕೊಳ್ಬೋದು, ಇಲ್ಲ ಜಾಸ್ತಿಯಲ್ಲೂ ಮಾಡ್ಕೊಳ್ಬೋದು. ನಮ್ಗೆ ಹೆಂಗೆ ಅನುಕೂಲ, ನಮ್ಗೆ ಹೆಂಗೆ ಓಕೆ ಅನಿಸುತ್ತೆ ಹಂಗೆ ಮಾಡ್ಬೋದು ಅಷ್ಟೇ. ಅದೇ ಸ್ವಲ್ಪ ಬೇಗನೆ ಎಲ್ಲನೂ ಕೂಡ ಪ್ರಿಪ್ರೇಷನ್ ಶುರು ಮಾಡ್ಕೊಂಡು ಬಿಡಬೇಕು. ಆವಾಗ ನಮಗೇನು ಗೊತ್ತಾ, ಈಗ ಒಂದು ಕಡೆ ಜಾಸ್ತಿ ರೇಟ್ ಇರುತ್ತೆ, ಇನ್ನೊಂದು ಕಡೆ ಕಡಿಮೆ ಇರುತ್ತೆ. ಇದೆಲ್ಲ ನಾವು ಒಂದು 3-4 ಕಡೆ ವಿಚಾರಿಸ್ದಾಗಲೇ ಗೊತ್ತಾಗೋದು. ಹಂಗೆ ವಿಚಾರಿಸ್ಬೇಕು ಅಂದರೆ ನಮಗೆ ಸ್ವಲ್ಪ ಸಮಯ ಬೇಕು. ಅದಕ್ಕೆ ಏನಾದರೂ ಒಂದು ಫಂಕ್ಷನ್ ಇದೆ ಅಂದಾಗ ಒಂದು ತಿಂಗ್ಳಿಗೆ ಮುಂಚೆನೇ ನಾವು ಪ್ಲ್ಯಾನ್ ಮಾಡ್ಕೊಳ್ಬೇಕು. ಎಲ್ಲನೂ ಕೂಡ ವಿಚಾರಿಸ್ಕೊಂಡು ಮಾಡಿದ್ರೆ ಆದಷ್ಟು ಸ್ವಲ್ಪ ನಾವು ಖರ್ಚನ್ನ ಕಡಿಮೆ ಮಾಡ್ಕೊಳ್ಬೋದು. ಇನ್ನು ಅಪ್ಪುನೂ ಕೂಡ ಅದೇ ಥರ ಪ್ಲ್ಯಾನ್ ಮಾಡಿಕೊಂಡು ಮಾಡಿಸಿದ್ದವರು. ಹಾಗಾಗಿ ನನಗೂ ಕೂಡ ಪರವಾಗಿಲ್ಲ ಅಂತ ಅನ್ನಿಸ್ತು. ಇನ್ನಿವಾಗ ದೇವರ ನೈವೇದ್ಯಕ್ಕೆ ಸ್ವಲ್ಪ ಶಾಲಿಯನ್ನು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. 1 ಕಪ್ ಆಗುವಷ್ಟು ಬಾಸುಮತಿ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ. ಅದಕ್ಕಿವಾಗ 2 ಕಪ್ ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೇಸರಿ ದಳ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನ. ಅರಿಶಿನ ಬಂದು ಕಲ್ಲರ್ಗೆ ಅಷ್ಟೇ ಹಾಕೊಳ್ಳೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇಷ್ಟನ್ನು ಹಾಕ್ಬಿಟ್ಟು ಒಂದೇ ಒಂದು ವಿಷಲ್ನ ತೆಗೆಸ್ಕೊಳ್ತಾ ಇದ್ದೀನಿ. ಬಾಸುಮತಿ ಅಕ್ಕಿ ಬೇಗನೆ ಬೆಂದುಬಿಡುತ್ತೆ. ನೆನೆಸಿಟ್ಕೊಂಡ್ರೆ ನಾವು ಕುಕ್ಕರ್ಗೆ ಹಾಕೋ ಅಗತ್ಯನೇ ಇಲ್ಲ, ಹಂಗೆ ಓಪನ್ ಪಾತ್ರೆಲೇನೆ ಮಾಡ್ಕೊಂಡು ಬಿಡ್ಬೋದು. ನಾನು ನೆನೆಸಿದ್ನಲ್ಲ, ಹಾಗಾಗಿ ಕುಕ್ಕರ್ಗೆ ಹಾಕ್ಕೊಂಡೆ. ಇನ್ನು ಅದನ್ನು ಒಂದು ವಿಷಲ್ ಕೂಗಲಿಕ್ಕೆ ಅಂತ ಹೇಳಿ ಇಟ್ಬಿಟ್ಟು ಈ ಕಡೆ ಇನ್ನೊಂದು ಕಡಾಯಿಗೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ಬಾದಾಮಿ ಮತ್ತು ಗೋಡಂಬಿನ ಸಣ್ಣದಾಗಿ ಚಾಪ್ ಮಾಡಿ ಸೇರಿಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದು 30ರಿಂದ 40 ಸೆಕೆಂಡ್ ಹುರ್ಕೊಂಡ್ರೆ ಸಾಕು. ಅದಾದಮೇಲೆ ಸ್ವಲ್ಪ ದ್ರಾಕ್ಷಿ ಕೂಡ ಸೇರಿಸ್ಕೊಂಡು ಎಲ್ಲನೂ ಕೂಡ ಹುರಿದ್ಬಿಟ್ಟು ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡೆ. ಇನ್ನು ಅದೇ ಕಡಾಯಿಗೆ ಇನ್ನೂ ಸ್ವಲ್ಪ ತುಪ್ಪ ಎಲ್ಲ ಹಂಗೆ ಉಳಿದಿರುತ್ತಲ್ವ, ಅದಕ್ಕೇ ನಾನು 1 ಕಪ್ ಆಗುವಷ್ಟು ಒಣ ಕೊಬ್ಬರಿನ ಸೇರಿಸ್ಕೊಳ್ತಾ ಇದ್ದೀನಿ.
ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಬರುತ್ತಲ್ಲ, ಅದನ್ನಾದರೂ ಹಾಕ್ಕೊಳ್ಬೋದು. ಇಲ್ಲಾಂದರೆ ಮನೇಲೇನೇ ಮಾಡಿರೋ ಕೊಬ್ಬರಿ ತುರಿನ ಹಾಕ್ಕೊಳ್ಬೋದು. ಆದರೆ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನುಣ್ಣಗೆ ಗ್ರೈಂಡ್ ಮಾಡಿಕೊಂಡ್ರು ಅಂದರೆ ಈ ಥರ ಪೌಡರ್ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಇವಾಗ ಅದೇ ಕಡಾಯಿಗೆ ತುಪ್ಪ ಏನೂ ಹಾಕ್ಲಿಕ್ಕೆ ಹೋಗಿಲ್ಲ. ಒಂದೆರಡು ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಹಾಗೆ ಒಂಚೂರು ಬಿಸಿ ಮಾಡ್ಕೊತಾ ಇದ್ದೀನಿ. ಪಚ್ಚ ಬಾಳೆಹಣ್ಣಾದರೂ ಹಾಕ್ಕೊಳ್ಬೋದು, ಇಲ್ಲ ಏಲಕ್ಕಿ ಬಾಳೆಹಣ್ಣಾದರೂ ಹಾಕ್ಕೊಳ್ಬೋದು. ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಕಲ್ಲು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದು 3ರಿಂದ 4 ಸ್ಪೂನ್ ಕಲ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದಿಬ್ರಿಗಾಗುವಷ್ಟು ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಸ್ವೀಟ್ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೋದು. ಇನ್ನು ಕಲ್ಲು ಸಕ್ಕರೆ ಹಾಕಿದ ತಕ್ಷಣ ಸ್ವಲ್ಪ ಕರಗಲಿಕ್ಕೆ ಶುರುವಾಗುತ್ತೆ. ಆವಾಗ ಬಾಳೆಹಣ್ಣು ಕೂಡ ಸ್ವಲ್ಪ ಕರಗಲಿಕ್ಕೆ ಶುರುವಾಗುತ್ತೆ. ಎರಡನ್ನೂ ಕೂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕರಗ್ತಿದೆ ಅನ್ನೋ ಸಮಯಕ್ಕೆ ಅನ್ನ ರೆಡಿಯಾಗಿರುತ್ತೆ ನೋಡಿ, ಅದನ್ನು ಅದಕ್ಕೆ ಸೇರಿಸ್ಕೊಳ್ಬೇಕು. ಇನ್ನು ಇಲ್ಲಿ ನೀವು ಅನ್ನ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುಕ್ಕಾಗಿದೆ ಅಂತ ಹೇಳ್ಬಿಟ್ಟು. ಎಂಥ ಒಳ್ಳೆ ಪರಿಮಳ ಬರುತ್ತೆ ಗೊತ್ತಾ. ಬಾಸುಮತಿ ರೈಸ್ಗೆ ಸ್ವಲ್ಪ ಕೇಸರಿ ದಳ ಹಾಕ್ಬಿಟ್ಟು ಈ ಥರ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರೋ ಪರಿಮಳ ಬರುತ್ತೆ. ಇನ್ನು ಇವಾಗ ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನಿಮ್ಗೇನಾದರೂ ಒಂಚೂರು ಹಾಲು ಅಥವಾ ನೀರು ಸೇರಿಸ್ಬೇಕು ಅನಿಸಿದ್ರೆ ಸೇರಿಸ್ಕೊಳ್ಬೋದು. ಅಂದರೆ ಒಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂದಾಗ ಒಂದು ಸ್ವಲ್ಪ ಹಾಲು ಇಲ್ಲಾಂದರೆ ನೀರು ಎರಡರಲ್ಲಿ ಒಂದು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹಾಲನ್ನೇ ಸೇರಿಸ್ದೆ, ನೀರೇನೂ ಹಾಕ್ಲಿಕ್ಕೆ ಹೋಗಿಲ್ಲ. ಹಾಲು ಸೇರಿಸಿ ಮಾಡಿದ್ರೆ ರುಚಿ ಸ್ವಲ್ಪ ಜಾಸ್ತಿ, ಹಾಗಾಗಿ ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಈಗಾಗಲೇ ನಾವು ಹುರಿದಿಟ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಸೇರಿಸ್ಕೊಂಡೆ. ಹಾಗೆ ಒಣ ಕೊಬ್ಬರಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊನೇಲಿ ಒಂದು 2ರಿಂದ 3 ಏಲಕ್ಕಿನ ಸಣ್ಣದಾಗಿ ಪುಡಿ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡ್ಬಿಟ್ರೆ ಶಾಲಿಯನ್ನ ರೆಡಿನೇ ಆಗೋಗ್ಬಿಡುತ್ತೆ.
ಇನ್ನು ನೈವೇದ್ಯಕ್ಕೆ ಶಾಲಿಯನ್ನ ರೆಡಿ ಆಯಿತು. ಇವಾಗ ನೈವೇದ್ಯ ಮಾಡಿ ಪೂಜೆ ಮಾಡೋದಷ್ಟೇ. ಕಲ್ಸಕ್ರೆನ ನೋಡ್ಕೊಂಡು ಹಾಕೊಳ್ಬೇಕು, ತೀರಾ ಜಾಸ್ತಿ ಆಗಿಬಿಟ್ರೆ ಸ್ವೀಟ್ ಆಗಿಬಿಡುತ್ತೆ. ನೋಡ್ಬೇಕು ಇವತ್ತು ಸ್ವೀಟ್ ಸರಿಗಿದೆಯಾ, ಏನು ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅಂತ. ಇನ್ನು ಅಪ್ಪುಗಂತೂ ಸಖತ್ ಹೊಟ್ಟೆ ಹಶ್ವಾಗ್ಬಿಟ್ಟಿದೆ ಇವತ್ತು.
ಹ್ಞೂ ಹ್ಞೂ ಇದು ಬೇರೆ ಘಮ ಘಮ ಅಂತೈತೆ.
ತುಪ್ಪದ ಘಮ ಅಲ್ಲ, ಮನೆ ಫುಲ್ಲು ಇದೇ ಫ್ಲೇವರ್ ಇರುತ್ತೆ, ಮನೆ ಫುಲ್ಲು ಇದೇ ಒಂದು ಒಳ್ಳೆ ಪರಿಮಳ ಬರ್ತಿರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ.
ಒಂದ್ಸಲ ಟ್ರೈ ಮಾಡಿ ನೋಡಿ. ಈಗ ನಾವು ನೈವೇದ್ಯ ಮಾಡಿ ಅದಾದಮೇಲೆ ಟೇಸ್ಟ್ ಮಾಡಬೇಕು. ಇವತ್ತು ನಮ್ಮ ಮನೆ ಏನೂ ಅಡುಗೆ ಇಲ್ಲ, ಅರ್ಪಿತ್ ಅವ್ರ ಮನೆ ಕರೆದಿದ್ದಾರೆ, ಅಲ್ಲಿ ಹೋಗಬೇಕು. ಹಾಗಾಗಿ ಬರೀ ನೈವೇದ್ಯಕ್ಕೆ ಏನು ಬೇಕು ನೋಡಿ ಅದನ್ನು ಮಾತ್ರ ಮಾಡಿದೆ. ಸಾಮಾನ್ಯವಾಗಿ ಲಕ್ಷ್ಮಿಗೆ ಅನ್ನದಲ್ಲಿ ಮಾಡೋ ನೈವೇದ್ಯ ಎಲ್ಲ ತುಂಬ ಇಷ್ಟ ಅಂತ ಹೇಳ್ತಾರಲ್ವ, ಅದಕ್ಕೆ ಶಾಲಿಯನ್ನ ಮಾಡಿದ್ದು.
ಪಿಸ್ತಾ. ಈ ಡ್ರೈ ಫ್ರೂಟ್ಸ್ ಕಟರ್ನ ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಇದು ಎಷ್ಟು ನನಗೆ ಹೆಲ್ಪ್ ಮಾಡ್ತಾ ಇದೆ ಗೊತ್ತಾ? ಮೊದಲೆಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡು ಕುತ್ಕೊಳ್ಳಿಕ್ಕೆ ಒಂದು 10 to 15 minutes ಆಗಿಬಿಡೋದು. ಇವಾಗ ಏನಿಲ್ಲ, ಒಂದು 3 ನಿಮಿಷಕ್ಕೆ ಕಟ್ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಆಯ್ತು. ನೈವೇದ್ಯಕ್ಕೆ ಶಾಲಿಯನ್ನು ರೆಡಿ.
ಇನ್ನು ದೇವರ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಆ ಕ್ಲಿಪ್ನ ಎಲ್ಲ ಆ್ಯಡ್ ಮಾಡಿದೆ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಅಲಂಕಾರ ಎಲ್ಲ ಮುಗಿಸ್ಕೊಂಡು ರೆಡಿ ಮಾಡಿದ್ನಲ್ವ, ಇವಾಗ ನೈವೇದ್ಯ ಮಾಡಿ ಪೂಜೆನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಮೊದಲೇ ಪೂಜೆ ಮಾಡಿಬಿಡ್ತೀನಿ, ಅಂದರೆ ಮೊದಲೊಂದು ಸಲ ಪೂಜೆ ಮಾಡಿ ಅದಾದಮೇಲೆ ನೈವೇದ್ಯ ಮಾಡುವಾಗ ಇನ್ನೊಂದು ಸಲ ಪೂಜೆ ಮಾಡ್ತೀನಿ. ಯಾಕಂದರೆ ಅಮ್ಮ ಯಾವಾಗಲೂ ಹೇಳ್ತಾರೆ, ದೇವ್ರ ಮನೇಲಿ ನೀಟಾಗಿ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದ್ಮೇಲೆ ಒಟ್ಟಿನಲ್ಲಿ ದೀಪಕ್ಕೆ ಎಣ್ಣೆ ಹಾಕಿದ್ಮೇಲೆ ದೀಪ ಹಚ್ದೇನೆ ನಾವು ಬೇರೆ ಕೆಲಸ ಮಾಡ್ಲಿಕ್ಕೆ ಹೋಗಬಾರ್ದು, ದೀಪ ಹಚ್ಬಿಟ್ಟೇನೆ ಬೇರೆ ಕೆಲಸ ಮಾಡ್ಕೊಳ್ಬೇಕು ಅಂತ. ಇವತ್ತೇನೋ ಗೊತ್ತಿಲ್ಲ ನನಗೆ ನೆನಪಾಗಲಿಲ್ಲ, ಗಾಬರಿಲೋ ಏನೋ ಗೊತ್ತಿಲ್ಲ, ನೆನಪೇ ಆಗಲಿಲ್ಲ ಅದು. ಹಾಗಾಗಿ ಇವಾಗ ಒಂದೇ ಸಲ ನೈವೇದ್ಯನ ಇಟ್ಬಿಟ್ಟು ಪೂಜೆನ ಮುಗಿಸ್ಕೊಂಡೆ. ನನಗೇನೋ ಒಂಥರ ಖುಷಿ, ಈ ಥರ ಎಲ್ಲ ಅಲಂಕಾರ ಮಾಡಿ ನೈವೇದ್ಯ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ದೇವ್ರ ಮನೆನ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ನಾನು ಸಾಮಾನ್ಯವಾಗಿ ಪ್ರತಿಯೊಂದು ವ್ಲಾಗಲ್ಲೂ ಹೇಳ್ತಾ ಇರ್ತೀನಿ, ಅಲಂಕಾರ ಮಾಡಿದಾಗ ದೇವ್ರನ್ನ ನೋಡಲಿಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇನ್ನು ನಮ್ಮನೆ ಪುಟ್ಟ ಲಕ್ಷ್ಮಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಸಿಂಪಲ್ಲಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದರೂ ಕೂಡ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾರೆ.
ಪೂಜೆ ಮಾಡಿದ್ ನಾನು, ಅಯ್ಯಪ್ಪ ನೀನು.
ಹ್ಞೂ ಹ್ಞೂ
ಚೆನ್ನಾಗಿದ್ಯಾ?
ಚೆನ್ನಾಗಿ.
ಏ ನಿಜ ಹೇಳಪ್ಪ.
ಪೊಂಗಲ್ ಪೊಂಗಲ್ ತಾನೇ? ಹ್ಞೂ.
ಸ್ವಲ್ಪ ಹಂಗೇನೆ.
ಬೆಲ್ಲ ಹಾಕಿಲ್ಲ, ಸಕ್ಕರೆ, ಕಲ್ ಸಕ್ಕರೆ.
ಕಲ್ ಸಕ್ಕರೆ.
ಹಾಂ, ಓಕೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಕರೆಕ್ಟಾಗಿ ಹಾಕಿದ್ಯಾ ಸ್ವೀಟ್ ಇವತ್ತು.
ಹೌದಾ? ಯಾವಾಗಲೂ ಹಂಗೆ ಗೊತ್ತಾ, ನಾವು ಯಾವಾಗ ಟೇಸ್ಟ್ ಮಾಡಲ್ಲ ನೋಡಿ, ಹಂಗೆ ನೈವೇದ್ಯಕ್ಕೋ ಇಲ್ಲಾಂದರೆ ಬೇರೆ ಏನಕ್ಕಾದ್ರೂ ಟೇಸ್ಟ್ ಮಾಡದೆ ಮಾಡ್ತೀವಲ್ವ, ಆವಾಗ ಉಪ್ಪು ಖಾರ ಇರ್ಬೋದು, ಸ್ವೀಟ್ ಇರ್ಬೋದು, ಸರಿಗಿರುತ್ತೆ, ಏನೂ ತೊಂದರೆ ಇರಲ್ಲ. ಟೇಸ್ಟ್ ಮಾಡಿಕೊಂಡು ಯಾರಾದರೂ ಒಬ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ತಲೇಲಿ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಸ್ಪೆಷಲ್ಲಾಗಿ ಏನಾದರೂ ಮಾಡ್ಕೊಡೋಣ ಅಂದ್ಬಿಟ್ಟು ಹೋಗ್ತೀವಿ ನೋಡಿ, ಅವತ್ತೇ ಏನಾದರೂ ಹೆಚ್ಚು ಕಮ್ಮಿ ಆಗೋದು. ಒಂದು 2-3 ಸಲ ನಾವು ನೋಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ.
ಯಾರಾದರೂ ಗೆಸ್ಟ್ ಬರ್ತಾರೆ ಅಂತ ಅಂದ್ಬಿಟ್ಟು ನಾನು ಅದು ಇದು ಎಲ್ಲನೂ ಮಾಡೋಣ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ರೆಡಿ ಮಾಡಿಕೊಂಡು ಮಾಡಿರ್ತೀನಿ. ಅದ್ರಲ್ಲಿ ಒಂದು ಸಲ ಉಪ್ಪು ಜಾಸ್ತಿ ಹಾಕ್ಬಿಟ್ಟಿರ್ತೀನಿ, ಇಲ್ಲಾಂದರೆ ಕಮ್ಮಿ ಆಗಿರುತ್ತೆ, ಇಲ್ಲ ಖಾರ ಜಾಸ್ತಿ ಆಗಿರುತ್ತೆ.
ಇಲ್ಲ, ನೀರು ಜಾಸ್ತಿ ಆಗಿರ್ತದೆ. ಹ್ಞೂ ಹ್ಞೂ
ಮೊನ್ನೆ ಒಂದಿನ ಕೃಷ್ಣಣ್ಣ ಬಂದಾಗ ಏನೋ ಮಾಡಿದ್ದು ನಾವು.
ಪಲಾವ್ ಎಲೆ ಹಾಕಿದ್ದಲ್ಲ.
ಬಿರಿಯಾನಿ ಮಾಡಿದ್ದೆ. ಅದಕ್ಕೆ ನೋಡಿದ್ರೆ ಬಿರಿಯಾನಿ ಅಲ್ಲ, ಟೊಮೊಟೊ ಬಾತು. ಟೊಮೊಟೊ ಬಾತ್ ಮಾಡಿದ್ದೆ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ಖಾರದ ಪುಡಿ ಹಾಕೋದೇ ಮರ್ತ್ಬಿಟ್ಟಿದ್ದೀನಿ. ಹಾಗೆ ಉಪ್ಪು ಕೂಡ ಕಡಿಮೆ ಹಾಕ್ಬಿಟ್ಟಿದ್ದೀನಿ. ಅದರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ. ಸುಕೃತಿಗೆ ಮಾತ್ರ ಚೆನ್ನಾಗಿತ್ತದು. ಮಕ್ಳಿಗೆ ಚೆನ್ನಾಗಿರುತ್ತಲ್ವ ಉಪ್ಪು ಖಾರ ಕಮ್ಮಿ ಇದ್ದರೆ, ಅವಳಿಗೆ ಮಾತ್ರ ಚೆನ್ನಾಗಿತ್ತು. ನಮ್ಗೆ ಯಾರಿಗೂ.
ಮಕ್ಕಳು ಏನು ಟೇಸ್ಟ್ ಏನು ಕೇಳಲ್ಲ, ಹಂಗಾಗಿ ತಿಂದ್ಬಿಡ್ತಾರೆ.
ಹ್ಞೂ.
ಹ್ಞೂ.
ಅಯ್ಯೋ, ನನಗೆ ಒಂಥರ ಆಗ್ಬಿಡ್ತು, ಅಯ್ಯೋ ಇದೇನಪ್ಪ ಇದು, ಉಪ್ಪು ಖಾರ ಏನೂ ಹಾಕೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಉಪ್ಪು ಖಾರ ಹಾಕೋ ಟೈಮ್ಗೆ ಫೋನ್ ಬಂತು. ಫೋನಲ್ಲಿ ಮಾತಾಡ್ಕೊಂಡು ಇದು ಮರ್ತ್ಬಿಟ್ಟು ಕುಕ್ಕರ್ಲಿ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಚೆನ್ನಾಗಿದೆ ಅಲ್ಲ?
ಅಲ್ಲ, ಆಗುತ್ತೆ ಒಂದೊಂದ್ಸಲ, ಏನು ಮಾಡೋಕ್ಕಲ್ಲ, ಅಡ್ಜಸ್ಟ್ ಮಾಡ್ಕೊಂತಾರೆ.
ಇವ್ರೊಂದು ನಿಮಿಷ ಗ್ಯಾಪ್ ಕೊಡ್ದಂಗೆ ಯಾಕೆ ತಿಂತವ್ರೆ ಅಂದರೆ ಅಷ್ಟು ಹಶ್ವಾಗಿದೆ.
ಹ್ಞೂ.
ಇದೆ ನಾಳೆ 3 ಸಲ ಕೇಳಿದ್ರು, ಆಯ್ತಾ ಆಯ್ತಾ, ಹೋಗದಾ ಹೋಗದಾ, ಊಟಕ್ಕೆ ಹೋಗದಾ ಅಂತ. ಪೂಜೆನೇ ಸ್ವಲ್ಪ ಇವತ್ತು ತಡ ಆಯಿತು. ಮೊದಲಿನ ಥರ ಪಟ ಪಟ ಅಂತೆಲ್ಲ ಮಾಡೋಕ್ಕಾಗಲ್ಲ ಇವಾಗ. ಸ್ವಲ್ಪ ಟೈಮ್ ತಗೊಂಡು ನಿಧಾನಕ್ಕೆ ಮಾಡಬೇಕು.
ಕೂತ್ಕೊಳಕ್ಕೆ ಅರ್ಧ ಗಂಟೆ, ನಿಂತ್ಕೊಳಕ್ಕೆ ಅರ್ಧ ಗಂಟೆ, ಹ್ಞೂ, ಟೈಮ್ ಹಿಡಿಯುತ್ತೆ, ಏನು ಮಾಡೋಕ್ಕಲ್ಲ.
ನಿಂತ್ಕೊಂಡು ಓಡಾಡ್ಕೊಂಡು ಎಷ್ಟೊತ್ತಾದರೂ ಮಾಡಿಬಿಡ್ಬೋದು. ಕುತ್ಕೊಂಡು ಎದ್ದೇಳ್ಬೇಕಲ್ವ, ಅವಾಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಸಾಕು, ಹಿಂಗೆ ಎತ್ತಿದ್ರೆ ಸಾಕು ನಮ್ಮನ್ನ ಅನಿಸ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಸ್ವಲ್ಪ ಹಾಕು ಬರಲ್ಲ?
ಸಾಕು, ಊಟ ಮಾಡಬೇಕಲ್ಲ.
ನೀವಾಗ ಹೋಗಿ ಊಟ ಮುಗಿಸ್ಕೊಂಡು ಬರಬೇಕು. ಇಷ್ಟೇ ನಮ್ಮನೆ ಸಿಂಪಲ್ ಹಬ್ಬ ನಮ್ಮದು. ನಾನು ಪ್ರತಿ ವರ್ಷವೂ ಅಷ್ಟೇ ಹಿಂಗೆ ಸಿಂಪಲ್ಲಾಗಿ ಮಾಡ್ತೀನಿ. ನೋಡಬೇಕು ಮುಂದಿನ ವರ್ಷನೋ ಅಲ್ಲ ಆಚೆ ಕಡೆ ವರ್ಷನೋ ನನ್ನ ಕೈಲಾದರೆ ಇನ್ನೂ ಒಂಚೂರು ಗ್ರ್ಯಾಂಡಾಗಿ ಮಾಡೋ ಥರ.
ಆಗುತ್ತಾ? ದೀಪಾವಳಿಗೆ ಮಾಡ್ತೀಯಲ್ಲ ಮಾಮೂಲಿ.
ಅದು ಒಂದು, ನಾವು ದೀಪಾವಳಿ ಲಕ್ಷ್ಮಿ ಕೂರಿಸ್ತೀವಲ್ವ, ವರ್ಷಕ್ಕೆ ಎರಡೆರಡು ಸಲ ಎಲ್ಲ ಕೂರಿಸಿ ಮಾಡೋದು ಬೇಡ ಅಂತಲೂ ಕೂಡ ನಾನು ಮಾಡ್ಲಿಕ್ಕೆ ಹೋಗಲ್ಲ ಅಷ್ಟೆ. ಅಲ್ಲಿ ಅಂಗಡೀಲಿ ಚೆನ್ನಾಗಿ ಕೂರಿಸಿ ಮಾಡ್ತೀವಿ. ಅದಲ್ಲದೆ ಈ ತಿಂಗಳೇ ಕೃಷ್ಣ ಜನ್ಮಾಷ್ಟಮಿ ಕೂಡ ಬರುತ್ತೆ. ವರಲಕ್ಷ್ಮಿ ಹಬ್ಬ ಆಗಿ ಒಂದು
ನಾಳೆನೇ ಅಲ್ವಾ ನಮ್ಮ?
ನಾಳೆ ರಕ್ಷಾಬಂಧನ,
ಕೃಷ್ಣ. ಹಾಂ.
ಜನ್ಮಾಷ್ಟಮಿ 16ನೇ ತಾರೀಕು. ಒಂದೇ ತಿಂಗಳಲ್ಲಿ ಬರುತ್ತೆ, ಏನೊಂದು ವಾರ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ. ಎರಡೂ ಕೂಡ ಒಟ್ಟಿಗೆ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ ಅಂತಲೂ ಕೂಡ ಮಾಡೋಕ್ಕೆ ಹೋಗೋದಿಲ್ಲ ನಾನು ಅಷ್ಟೇ. ಇವಾಗ ಹೊರಡ್ತೀವಿ.
ಇನ್ನು ಅರ್ಪಿತಾ ಅವ್ರ ಮನೆಗೆ ನಾವು ಮಧ್ಯಾಹ್ನನೇ ಬಂದಿದ್ದು. ಇನ್ನು ಅವ್ರ ಮನೆ ಲಕ್ಷ್ಮಿ ಕೂರಿಸಿದ್ರಲ್ವ, ಆ ಕ್ಲಿಪ್ಪಿಂಗ್ನ ಎಲ್ಲ ಆ್ಯಡ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಲಕ್ಷ್ಮಿ ಅಂತ ಹೇಳಿ. ಇನ್ನು ಅವರು ಊಟಕ್ಕೆ ಒಬ್ಬಟ್ಟು ಹಾಗೆ ಅನ್ನ ಸಾಂಬಾರು ಪಲ್ಯ ಎಲ್ಲನೂ ಕೂಡ ಮಾಡಿದರು. ಸಾಮಾನ್ಯವಾಗಿ ನಾನು ಒಬ್ಬಟ್ಟು ಏನಾದರೂ ತಿನ್ನೋದು ಅಂದರೆ ಈ ಥರ ಇವ್ರ ಮನೆ ಎಲ್ಲಾದರೂ ಮಾಡಿದಾಗ, ಇಲ್ಲಾಂದರೆ ಆಂಟಿ ಮನೆ ಮಾಡಿದಾಗ ಮಾತ್ರ ನಮ್ಮನೆ ಒಬ್ಬಟ್ಟು ತಿನ್ನೋದು, ನಾವಂತೂ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಬಂದ ತಕ್ಷಣ ಅಪ್ಪುಗೆ ಹಾಕೊಟ್ರು. ಅವರು ಒಬ್ಬಟ್ಟು ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ರೋಲ್ ಥರ ಮಾಡಿಕೊಂಡು ತಿನ್ಕೊಂಡು ಬಿಡ್ತಾರೆ.
ಕೋಪ ಹತ್ತಿಸ್ಬಿಟ್ರೆ ಅಷ್ಟೇ. ನಾನು ಇವಾಗ ಮಾಡಿದ್ದೀನಿ ಎಲ್ಲ, ಅವ್ರು ತಿನ್ನಲ್ಲ ಅಂತ.
ಹ್ಞೂ. ಈ ಕಡೆ ಈ ಕಡೆ.
ಇದನ್ನ ತಿನ್ ನೋಡಿ ಬೇಕಾ, ಅದನ್ನು ಒಂದ್ ಸ್ವಲ್ಪ ಹಾಕ್ಬಿಡ್ತೀನಿ ತಾಳಿ.
ಹಾಂ. ಇಲ್ಲ, ರಸಮ್ ಅವತ್ತು ಚೆನ್ನಾಗಿ ಮಾಡಿದ್ರು ನೋಡಿದೆ.
ಒಂದೊಂದಿನ ಏನು ಮಾಡಕ್ಕಲ್ಲ, ಬೇಗ ಬೇಗ ಮಾಡ್ಬೇಕು.
ಅದು ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲ ಚೆನ್ನಾಗಾಗುತ್ತೆ.
ನಾವು ಒಬ್ಬಟ್ಟಿನ ಸಾರು ಸ್ವಲ್ಪ
ಇದೊಂದು ಸ್ವಲ್ಪ ಹಾಕ್ಲಾ ಕೈಗೆ?
ಇದು
ಇದೊಂದು ಸ್ವಲ್ಪ.
ಏನಕ್ಕ ಇರ್ರಿ, ಇದನ್ನ ತಿನ್ಬಿಟ್ಟು ಹೇಳ್ತೀನಿ, ಆಮೇಲೆ ಕರಿತೀನಿ.
ಇದೊಂದು ಸಾಂಬಾರು. ಸರಿ ಕರಿ. ಈಗ ಬೇಗ ಹಪ್ಳ.
ಮೊದಲು ಬೆಳ್ಳು ತೆಗಿ.
ಸಿಹಿ ಐತಿ, ಇರ್ರಿ ಒಂದು ನಿಮಿಷ.
ಆಯ್ತು.
ತಿನ್ನು ಅನ್ನ.
ಚೆನ್ನಾಗಿಲ್ಲ, ಸುಮಾರಾಗದ.
ಒಂಚೂರು ಸಾಲ್ಟ್ ತಗೊಂಬನ್ನಿ.
ಆ ಸಾಲ್ಟು ಓಕೆ, ಒಪ್ಕೊಂತೀನಿ.
ಟೇಸ್ಟು.
ಆ ಸಾಲ್ಟೇ ಇಲ್ಲ ಅಂದ್ರೆ ಟೇಸ್ಟ್ ಏನೈತೆ? ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಅಯ್ಯೋ,
ಈಗ ಅದ್ಯಾಕಂಗೆ?
ಅಕ್ಕ ಕೈ ಕೊಡಕ್ಕ ಇಲ್ಲಿ.
ನೋಡು ನೋಡು.
ಅದೊಂದು ಕೈಯಲ್ಲಿ ಹಾಕಿದ್ರೇನೆ ಕರೆಕ್ಟಾಗಿ ಗೊತ್ತಾಗೋದು ರುಚಿ.
ಬೇಡ ಅಂದ್ರೆ ಕೊಡಿ.
ಇಲ್ಲ ಇಲ್ಲ, ಬೇಕಲ್ಲ, ತಿರ್ಗಾ ಸಾಂಬಾರು ಹಾಕ್ಸ್ಕೊಂತೀನಲ್ಲ.
ತಟ್ಟೆ ಒಳಗಡೆನೆ ಹಾಕ್ಸ್ಕೊಬೋದಿತ್ತು.
ನಾವು ಸ್ವಲ್ಪ ಯಾಕೋ ಒಬ್ಬೊಬ್ರು ಒಂದೊಂಥರ ತಿಂತಾರೆ ಅಲ್ವಾ?
ಒಬ್ಬಟ್ಟು ಸಾರು ಒಂದ್ ಸ್ವಲ್ಪ ತಿನ್ಬೇಕು.
ಹಂಗಾಗಿ ಉಪ್ಪು ಕಡಿಮೆ ಹಾಕಿರ್ತೀನಿ ನಾನು. ಈಗ ನಾನು ಉಪ್ಪು ಜಾಸ್ತಿ ತಿನ್ನಲ್ಲ, ಅಮ್ಮ ಜಾಸ್ತಿ ಉಪ್ಪು ತಿಂತಾರೆ. ಇವರಂಗೆ
ಇನ್ನೂ ಏನೋ ಬೇಕು, ಇನ್ನೂ ಸ್ವಲ್ಪ ಏನೋ ಖಾರನ, ಖಾರ ಐತೆ, ಉಪ್ಪಿಲ್ಲ.
ಖಾರದ ಪುಡಿ ಹಾಕಿ.
ಉಪ್ಪು ಹಾಕ್ಬೇಕಾ ರಸಮ್ಗೆ? ಇನ್ನೂ ಯಾರು ತಿಂದು ನೋಡಿಲ್ಲ.
ಅಕ್ಕ ನೀವು ಹಾಕ್ಬಿಡ್ಬೇಡಿ ಆಮೇಲೆ.
ಇದನ್ನ ಒಬ್ಬಟ್ಟಿನ ಸಾರು ಹಾಕಿಸ್ಕೊಂಡೈತಿ.
ಇಲ್ಲ, ಅನ್ನಕ್ಕೆ ಉಪ್ಪು ಹಾಕದ್ನಾ? ಏನೋ ನೆನಪಿಲ್ಲ.
ನನಗೇನು.
ಈ ಥರ ಅಡುಗೆ ಮಾಡ್ತಿದ್ದೀವಿ.
ಹೌದು, ಸಾರು ಬೇಕಾದ್ರೆ ಹಾಕಿಸ್ಕೊಳ್ವಾ.
ಇನ್ನು ಹಬ್ಬದ ದಿನ ನಮ್ಮದು ಈ ಥರ ಇತ್ತು. ಪೂರ್ತಿಯಾಗಿ ವ್ಲಾಗ್ನ ನೀವು ನೋಡಿರ್ತೀರ ಅನ್ಕೋತೀನಿ. ಪೂರ್ತಿಯಾಗಿ ವ್ಲಾಗ್ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.